ನಾಡಿನ ಎಲ್ಲ ಕೃಷಿಕ ಬಂಧುಗಳಿಗೆ ನಮಸ್ಕಾರ. ರೈತ ಬಾಂಧವರೇ, ಬಾಳೆಯನ್ನು ಬೆಳೆಯುವಂಥ ರೈತರು ಈ ಹಿಂದೆ ಹೆಚ್ಚು ಅಂತರದಲ್ಲಿ ಗೆಡ್ಡೆಗಳನ್ನು ನಾಟಿ ಮಾಡ್ತಾಯಿದ್ರು. ಹಾಗೆಯೇ ನೀರನ್ನು ಕೊಡಬೇಕಾದಾಗಲೂ ಸಹ ಅವರು ಹಾಯಿ ನೀರನ್ನು ಕೊಟ್ಟು ಆ ಬೆಳೆಗಳನ್ನು ಬೆಳೆಸುವಂಥದ್ದನ್ನು ನೋಡಿದ್ದೀವಿ. ಇದರಿಂದ ಅಂತರ ಹೆಚ್ಚಾಗಿರ್ತಾ ಇತ್ತು, ಫಸಲು ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇತ್ತು. ಹಾಗೆಯೇ ನೀರಿನ ಸಮರ್ಥವಾದಂಥ ಬಳಕೆ ಸಾಧ್ಯವಾಗ್ತಾ ಇರಲಿಲ್ಲ. ಇಡೀ ನೀರನ್ನು ಉಳಿದ ಖಾಲಿ ಪ್ರದೇಶವೆಲ್ಲ ನುಂಗಿ ಬಿಡ್ತಾ ಇತ್ತು. ಇವೆಲ್ಲವುಗಳನ್ನ ತಡೆಗಟ್ಟೋದಕ್ಕಾಗಿ ತೋಟಗಾರಿಕೆ ಇಲಾಖೆಯವರು ಒಂದು ಮಾರ್ಗದರ್ಶನವನ್ನು ಸಿದ್ಧಪಡಿಸಿದ್ರು. ಅದೇನು ಅಂತ ಹೇಳಿದ್ರೆ, ಸಾಂದ್ರ ಬೇಸಾಯ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ ರೈತರು ಹೆಚ್ಚು ಲಾಭವನ್ನು ಪಡಿಬೇಕು ಅನ್ನುವಂಥದ್ದು. ಈ ಸಾಂದ್ರ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಂಡು ಬೆಳೆಯನ್ನು ಬೆಳೆದಿರುವಂತಹ ಒಬ್ಬ ಪ್ರಗತಿಪರ ರೈತ ಇದೀಗ ನಮ್ಮ ಜೊತೆಗಿದ್ದಾರೆ. ಅವರು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಅರಕೆರೆ ಗ್ರಾಮದ ಪಿ ಚನ್ನಬಸಪ್ಪ ಅವರು. ಪಿ ಚನ್ನಬಸಪ್ಪ ಅವರು ಮೂರು ಎಕರೆ ಪ್ರದೇಶದಲ್ಲಿ ಈ ಬಾಳೆ ಬೇಸಾಯ ಮಾಡ್ತಿದ್ದಾರೆ. ಬನ್ನಿ, ಅವರ ಅನುಭವಗಳು ಯಾವ ರೀತಿಯಾಗಿವೆ ಅನ್ನೋದನ್ನ ಅವರಿಂದ ಕೇಳಿ ತಿಳಿದುಕೊಳ್ಳೋಣ. ಚನ್ನಬಸಪ್ಪನವರೇ ನಮಸ್ಕಾರ.
ನಮಸ್ಕಾರ.
ಚನ್ನಬಸಪ್ಪನವರೇ, ನೀವು ಎಷ್ಟು ವರ್ಷದಿಂದ ಬೇಸಾಯ ಮಾಡ್ತಾ ಇದ್ದೀರಿ? ಯಾವ ಯಾವ ಬೆಳೆಗಳನ್ನು ಬೆಳೀತಾ ಇದ್ದೀರಿ?
ನಾವು
ಈಗ ಯಾವ ಬೆಳೆ ಬೆಳೆದಿದ್ದೀರಿ?
ಈಗ ಇಪ್ಪತ್ತು ವರ್ಷದಿಂದ ಬೇಸಾಯ ಮಾಡ್ತಾಯಿದ್ವಿ. ಎಲ್ಲ ಬರೀ ಮೆಕ್ಕೆಜೋಳ, ನವಣೆ, ರಾಗಿ ಇವನು ಹಾಕ್ತಾಯಿದ್ವಿ. ಈಗ ಹಾಕಿ ಅವನ್ನ ಬಿಟ್ಟು ಬೋರ್ ಹಾಕ್ಸಿ ಬಾಳೆ ಬೆಳೆದ್ವಿ ಮೂರು ವರ್ಷದಿಂದ. ಏನೋ ನಾವು ಇಲ್ಲಿ ಒಬ್ಬರು ರೈತರು ನಮ್ಮ ಪರವಾಗಿ ಬೇರೆಯವ್ರು ಮಾಡಕ್ಕೆ ಹಚ್ಚಿದ್ರ ಅವ್ರನ್ನ ನೋಡ್ಕೊಂಡು ನಾವು ಬೋರ್ ಹಾಕ್ಸಿದ್ವಿ. ಬೋರ್ ಹಾಕ್ಸಿ ಬಾಳೆ ಹಾಕಿದ್ವಿ ಸರ್. ಏಕ್ದಮ್ ಬಾಳೆನೇ ಬಾಳೆ ಹಾಕಿ ಮೂರು ವರ್ಷದಿಂದ ಇತ್ತಲ ಮೂರನೇ ಕೂಳೆ ಒಂದು ಹೋಗ್ಯದ ಸರ್, ಮೂರು ಎಕರೆ.
ಈ ಬಾರಿ ಯಾವ ವಿಧಾನ ಅನುಸರಿಸ್ಕೊಂಡು ಬಾಳೆ ಬೆಳೆದಿದ್ದೀರಿ?
ಈಗ ಸಮಗ್ರ ಯೋಜನೆ ಅಂತೇಳಿ ನಮ್ಮನ್ನು ನಮ್ಮ ಗ್ರಾಮಕ್ಕೆ ತಂದು ಕೊಟ್ಟರು ಸರ್, ನಮ್ಮ ಏರಿಯಾದಾಗೆ. ನಾವು ಅದನ್ನು ಬಳಸಿಕೊಂಡು ಗ ಅವ್ರು ಹೇಳ್ದಂಗೆ ಮಾಹಿತಿಯನ್ನು ನಾವು ಸಂಘ ಸಂಸ್ಥೆ ಮಾಡಿ ಅವರು ಹೇಳ್ದಂಗೆ ನಾವು ಮಾಡ್ತಾಯಿದ್ದೇವೆ. ಅವ್ರನ್ನೂ ಅಧಿಕಾರಿಗಳನ್ನು ಮುಂದಿಟ್ಕೊಂಡು ನಾವು ನಮ್ಮ ಗ ಈ ರೈತರ ಸಂಘನೇ ಮಾಡ್ಕೊಂಡು ಆ ಸಂಘದವರು ನಾವು ಕೂಡ್ಕೊಂಡು ನಾವು ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದೇವೆ ಸರ್. ಸಾವಿರದ ಮುನ್ನೂರು ಗುಣೆಯನ್ನು ಎಕರೆ ಲೆಕ್ಕದಾಗೆ ಮಾಡಿ ಗುಂಡಿ ತೆಗೆದು ಕೊಟ್ಟಿಗೆ ಗೊಬ್ಬರ ನಾವು ನಮ್ಮದು ಇರಲಿಲ್ಲದ್ರೂ ಏರಿಸಿ ಏರಿ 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 ಮಾಡಿದ್ವಿ ಸರ್. ಅದ್ರ ಜೊತೆಗೆ ಈ ಬಾವಿಸ್ಟನ್ ಪ ಇದು ಪುಡಿ, ಈ ಬೇವಿನ ಹಿಂಡಿ ಅವನ್ನೆಲ್ಲ ಹಾಕಿ ಮ ಗೊಬ್ಬರ ಹಾಕಿ ಮಣ್ಣು ಮುಚ್ಚಿ ಆ ಕಂಪನಿಯವ್ರನ್ನ ಡೀಲರ್ಸ್ ಇಲ್ಲೇ ಹಿಡ್ಕೊಂಡು ನಮ್ಮಲ್ಲಿ ನಮ್ಮ ಅಷ್ಟು ನಮ್ಮ ಸಂಘದವ್ರ ಸಂಸ್ಥೆಯವರೆಲ್ಲ ಕೇಳಿ ಡೀಲರ್ಸ್ ಹಿಡ್ಕೊಂಡು ಇಲ್ಲೇಯ ಇಲ್ಲೇ ಕುಂದ್ರಿಸಿ ಅಂದು ಇಷ್ಟೇ ರೇಟು, ಯಾರ ರೈತರಿಗೂ ಹೆಚ್ಚಿಗೆ ಮಾ ಕೊಡ್ಕೂಡ್ದು, ಯಾರ ರೈತರಿಗೂ ಕಮ್ಮಿ ಇಸ್ಕೊಂಡು ಕೊಡ್ದು ಅಂತ ಹೇಳಿ ತೀರ್ಮಾನ ಮಾಡಿ ಹನ್ನೊಂದುವರೆ ರೂಪಾಯಿ ರೇಟನ್ನು ನಮ್ಮ ರೈತರಿಗೆ ಕೊಟ್ಟರು ಸರ್.
ಎಲ್ಲೆಲ್ಲಿಂದ
ಮೊದಲು ಸರ್ ಲಾಭ ಆಗಿದ ಮೇಲೆ ನಮಗಿದು ಆಸೆ ಹುಟ್ಟಿದ್ದು ಸರ್. ಮತ್ತು ಅದು ಆದ ಮೂರು ಎಕರೆ ಆದಮೇಲೆ ಮತ್ತೊಂದು ಬೋರ್ ಹಾಕ್ಸಿ ಅದು ಕಂಡು ಬಂದ ಮೇಲೆ ನಮಗೆ ಮತ್ತೊಂದು ಬೋರ್ ಹಾಕ್ಸಿ ನಾವು ಆ ಮ ಮತ್ತು ಬಾಳೆ ಈ ಸಮಗ್ರ ಯೋಜನೆ ಅಡಿಗೆ ಸೇರ್ಕೊಂಡಿವಿ ಸರ್. ನಾವು ಹಿಂದೆ ಒಂದು ಲಕ್ಷನೂ ನೋಡ್ತಿದ್ರಲ್ಲ, ಒಂದು ಹತ್ತು ಸಾವಿರ ನೋಡೋದು ಇಪ್ಪತ್ತು ಸಾವಿರ ನೋಡೋದೇ ಒಂದು ಕಷ್ಟ ಆಗಿತ್ತು ನಮಗೆ ಸರ್. ಹಿಂದೆ ಮೆಕ್ಕೆಜೋಳ, ರಾಗಿ, ಭತ್ತ, ಈ ಬೇರೆ ಇವು ಸಾವೆ ನವಣೆ ಅಂತ ಬೆಳಿತಿದ್ವಿ ಸರ್. ಈ ಅಡಿಯಲ್ಲಿ ಮೆಣಸಿನ ಗಿಡ ಹಚ್ಚಿದ್ರೂ ಆಟೆ ಆಗೋದು, ಎಲ್ಲದೂ ಆಟೆ ಆಗೋದು. ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಆಗುತ್ತೆ ಸರ್. ಈಗ ಲಕ್ಷಾಂತರ ನಾವು ಬೆಳೆ ಕಂಡಿರೋದ್ರಿಂದ ನಾವು ಈಗ ಅನುಕೂಲ ಆಗಿರೋದ್ರಿಂದ ಆ ಅನುಕೂಲ ಪಡೆದು ಈಗ ಮತ್ತೆ ಬೋರ್ ಹಾಕ್ಸಿ ನಾವು ಮತ್ತೆ ಈ ಸಮಗ್ರ ಯೋಜನೆ ಅಡಿಯಲ್ಲಿ ಈ ಮತ್ತೆ ಇದನ್ನ ಬಾಳೆ ಕುಂದ್ರಿಸಿ ಕೊಳವೆ ಬಾವಿ ಮುಖಾಂತರ ಡ್ರಿಪ್ ಡ್ರಿಪ್ ಮಾಡಿದ್ವಿ. ಡ್ರಿಪ್ ಮಾಡಿ ಡ್ರಿಪ್ಪಿನ ಮುಖಾಂತರ ನೀರು ಬಿಡ್ತಾ ಇದ್ದೀವಿ. ಆಮೇಲೆ ನಡುವೆ ಒಂದು ಸಲ ಆಯ್ ನೀರು ಬಿಡ್ತಾ ಇದ್ದೀವಿ ನಾವು ಸರ್. ಒಂದು ಎಕ್ ಎಕರೆ ಲೆಕ್ಕದಾಗ ಹೋದ್ರೆ ಸರ್ ಎಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರದವರೆಗೂ ಮೇಲೆ ಬೆಳೀತಾ ಖರ್ಚು ಮಾಡ್ತೇವೆ ಸರ್. ಮೇಲೆ ಬರ್ ಲಾಭ ಒಂದು ಲಕ್ಷದಿಂದ ಎರಡು ಲಕ್ಷ ಅಂತೂ ಸಿಗ್ತೈತೆ ಅಂತ ಲಾಭಕ್ಕೆ ಆಸೆ ಪಡ್ತೇವೆ.
ರೈತ ಬಾಂಧವರೇ, ಚನ್ನಬಸಪ್ಪ ಅವರು ಮೂರು ಎಕರೆ ಪ್ರದೇಶದಲ್ಲಿ ಬಾಳೆ ಬೇಸಾಯ ಮಾಡ್ತಾ ಇದ್ದಾರೆ. ಈ ಮೊದಲು ಸಹ ಅವರು ಬಾಳೆ ಬೇಸಾಯ ಮಾಡ್ತಾ ಇದ್ರು. ಸಾಂದ್ರ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಂಡ ನಂತರದಲ್ಲಿ ಹೆಚ್ಚು ಲಾಭ ಬರಬಹುದು ಎನ್ನುವಂಥ ನಿರೀಕ್ಷೆ ಅವರಲ್ಲಿದೆ. ಆ ಲಾಭ ಅವರಿಗೆ ಖಂಡಿತವಾಗಲೂ ಸಿಗಲಿ ಅಂತ ಹೇಳ್ತಾ ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿರುವಂತಹ ಚನ್ನಬಸಪ್ಪ ಅವರಿಗೆ ದೂರದರ್ಶನ ಹಾಗೂ ಚಂದನ ವಾಹಿನಿ ಪರವಾಗಿ ವಂದನೆಗಳನ್ನು ಸಲ್ಲಿಸೋಣ.
ನಮಸ್ತೆ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಚನ್ನಬಸಪ್ಪನವರೇ.
ಹೈನುಗಾರಿಕೆ ಕೃಷಿ ಜೊತೆಗೆ ಕೈಗೊಳ್ಳುವ ಉಪಕಸುಬು. ಅಲ್ಲದೆ ಇವೆರಡೂ ಪರಸ್ಪರ ಸಹಕಾರಿಯೂ ಆಗಿವೆ. ಹಸುಗಳ ತ್ಯಾಜ್ಯ ಕೃಷಿಗೆ ಅತ್ಯುತ್ತಮ ಗೊಬ್ಬರವಾಗಿ ಬಳಸಲ್ಪಡುತ್ತದೆ. ಆದರೆ ಬರಗಾಲದ ಹಿನ್ನೆಲೆಯಲ್ಲಿ ಹಸುಗಳಿಗೆ ಸಾಕಷ್ಟು ಆಹಾರ ದೊರೆಯದೆ ರೈತರು ಸಂಕಷ್ಟ ಎದುರಿಸುವಂತಾಗಿದೆ. ಇದಕ್ಕೆ ಸೂಕ್ತ ಪಶು ಆಹಾರವಾಗಿ ಬಳಸಬಹುದಾದ Azolla ಉತ್ತಮ ಪರಿಹಾರವಾಗಿ ಮೂಡಿಬಂದಿದೆ. ತಲೆತಲಾಂತರದಿಂದ ಹೈನುಗಾರಿಕೆಯಲ್ಲಿ ತೊಡಗಿರುವ ಗದಗ ಜಿಲ್ಲೆಯ ಹುಲಕೋಟಿ ಗ್ರಾಮದ ವಿಶ್ವನಾಥ ಗೌಡ ಹಿರೇಗೌಡ ಅವರು Azolla ಬೆಳೆದು ಯಶಸ್ವಿಯಾಗಿದ್ದಾರೆ.
ನಾನು ಕಳೆದ ಮೂವತ್ತು ವರ್ಷದಿಂದ ಈ ಕೃಷಿಯಲ್ಲಿ ತೊಡ್ಕೊಂಡು ಇರುವಂಥವನು. ಮೊದಲಿಂದಾನು ಈ ತೋಟಗಾರಿಕೆ ಬಗ್ಗೆ ಭಾಳ ಆಸಕ್ತಿ ಇದ್ದಂಥವನು. ಈಗ ತೋಟಗಾರಿಕೆ ಮಾಡಬೇಕು ಅಂದರೆ ನಮ್ಗೆ ಹೈನುಗಾರಿಕೆ ಇರಲೇಬೇಕು. ಯಾಕಂದರೆ ಈ ಉಚ್ಚೆ ಸೆಗಣಿ ಅದರ ಭಾಳ ಮಹತ್ವ ಇದೆ. ಆ ಕಾರಣದಿಂದ ನಾವು ಮನೆಯಲ್ಲಿ ಹತ್ತರಿಂದ ಹದಿನೈದು ದನಕರುಗಳನ್ನು ಸಾಕ್ತಾ ಬಂದಿದ್ದೀವಿ. ಅದಕ್ಕೆ ಮೊದಲು ಪ್ರತಿ ದಿವಸ ನಾವು ಫೀಡ್ ಕೊಡಲೇಬೇಕಾಗತ್ತೆ. ಆ ಫೀಡು ಇವತ್ತು ರೇಟ್ ಏನಾಗಿದೆ ಅಂದರೆ ಹದಿನೈದರಿಂದ ಇಪ್ಪತ್ತು ರೂಪಾಯಿದವರೆಗೆ ಒಂದು ಕೆ ಜಿ ಫೀಡ್ ಬೀಳ್ತಾ ಇದೆ. ಆ ಕಾರಣಕ್ಕೆ ನಿಮ್ಮ ಚಂದನದ ಈ ದೂರ ಕೃಷಿ ದರ್ಶನವನ್ನು ನೋಡಿದಾಗ ಈ Azolla ಬಗ್ಗೆ ಒಂದು ಸತಿ ನಿಮ್ಮ ದರ್ಶನದಲ್ಲಿ ನೋಡಿದೆ. ಆ ನೋಡಿದಾಗ ನಾವು ಇದನ್ನು ಯಾಕೆ ಮಾಡಬಾರ್ದು ಅನ್ನೋ ಒಂದು ಇದನ್ನ ಇಟ್ಕೊಂಡು ಮಾರನೇ ದಿವಸದಿಂದಾನೇ ಆ ಅದರ ಬಗ್ಗೆ ಡೀಟೇಲ್ ನಿಮ್ಮಲ್ಲಿ ಭಾಳ ಚೆನ್ನಾಗಿ ತೋರಿಸಿದ್ರು ಒಂದು ಸತಿ. ಅದನ್ನು ನೋಡಿಕೊಂಡು ನಾನು ಯಾಕೆ ಮಾಡಬಾರ್ದು ಅಂತೇಳಿ ಅದೇ ರೀತಿ ಒಂದು ಪಾತಿ ಮಾಡಿ, ಆ ಪಾತಿಯಲ್ಲಿ ಒಂದು ಪ್ಲಾಸ್ಟಿಕ್ ಹಾಳೆಯನ್ನು ಹಾಕಿ ಅದರಲ್ಲಿ ಮಣ್ಣು ಹಾಕಿ ನೀರು ಹಾಕಿ ಆ ಥರ ಮಾಡಿದ್ದೆ ಮೊದಲು.
ಸಣ್ಣ ಪ್ರಮಾಣದ
ಸಣ್ಣ ಪ್ರಮಾಣದಲ್ಲಿ ಒಂದು ಒಂದೂವರೆ ವರ್ಷವರೆಗೆ ಮಾಡಿದ್ದೆ.
ಒಳ್ಳೆ.
ಅದು ಆದಮೇಲೆ ದನಗರುಗಳನ್ನು ಹದಿನೈದರಿಂದ ಇಪ್ಪತ್ತು ದನಗಳಿದ್ವು ನಮ್ಮ, ಅದು ಸಾಲ್ತಾ ಇರಲಿಲ್ಲ.
ಹಾಂ ಸರ್.
ಆ ಕಾರಣಕ್ಕೆ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಯಾಕೆ ಮಾಡಬಾರ್ದು, ಅದು ಹರಿಯೋದು ಅದು ಆಗ್ತಾ ಇತ್ತು, ತೂತು ಬಿತ್ತು ಅಂದರೆ ನೀರು ಬಸ್ತು ಹೋಗೋದು ಇದೆಲ್ಲ ಆಗ್ತಾ ಇತ್ತು. ಆ ಕಾರಣಕ್ಕೆ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ನೇ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಕಾಂಕ್ರೀಟ್ ಬೆಡ್ ಹಾಕ್ಕೊಂಡು ಬೆಡ್ಡಲ್ಲಿ ಒಂದು ಆರು ಖಾನಿಗಳನ್ನು ಮಾಡಿ, ಆರು ಖಾನಿ ಎರಡೂವರೆ ಅಡಿ ಹೈಟ್ ಆ ಖಾನಿಗಳನ್ನು ಕಟ್ಟಿಕೊಂಡು ಅದರಲ್ಲಿ ಒಂದಡಿ ಮಣ್ಣು ಹಾಕಿ, ಮಣ್ಣು ಸಗಣಿ ಗೊಬ್ಬರ ಸೇರಿಸಿ ಹಾಕಿದ್ವಿ. ಅದು ಆದಮೇಲೆ ಅದರ ಮೇಲೆ ಒಂದಡಿ ನೀರು ನಿಲ್ಲಿಸಿ ಒಂದಡಿ ನೀರು ನಿಲ್ಲಿಸಿ ಇಲ್ಲೇ ನಮ್ಮ ಕೃಷಿ ವಿಜ್ಞಾನ ಕೆ ಎಚ್ ಪಾಟೀಲ್ ಕೃಷಿ ವಿಜ್ಞಾನ ಕೇಂದ್ರದೊಳಗೆ ಆ Azolla ಒಂದು ಕಲ್ಚರ್ ಸ್ವಲ್ಪ ಒಂದು ಬಗಸೆಯಷ್ಟು ತೊಗೊಂಬಂದು ನಮ್ಮ ಆರು ಪಾತಿಗಳಿಗೆ ಸ್ವಲ್ಪ ಸ್ವಲ್ಪ ಆಗಿ ಬಿಟ್ಟೆ. ಬಿಟ್ಟು ಆಮೇಲೆ ಅದ್ರ ಜೊತೆ ಸ್ವಲ್ಪ ಉಚ್ಚೆ ಸೆಗಣಿಯನ್ನು ಕಲಿಸಿ ಆ ರಾಡಿಯನ್ನು ಹಾಕಿದ್ವಿ ಅದ್ರ ಮೇಲೆ. ಅದು ಪ್ರತಿ ದಿವಸ ಬೆಳೀತಾ ಬೆಳೀತಾ ಒಂದೇ ವಾರದಲ್ಲಿ ಕಂಪ್ಲೀಟ್ ಕವರ್ ಆಗು, ಈಗೇನು ನೋಡ್ತಾ ಇದ್ರಿ ನೀವು ಅಷ್ಟೊಂದೆಲ್ಲ ಕಂಪ್ಲೀಟ್ ಆಗುವಷ್ಟು ಬೆಳೆದು ನಿಂತು. ಅದನ್ನು ಪ್ರತಿ ದಿವಸ ಒಂದು ಆಕಳು ಇರ್ಬೋದು, ಎತ್ತು ಇರ್ಬೋದು, ಎಮ್ಮೆ ಇರ್ಬೋದು, ಒಂದು ದನಕ್ಕೆ ಒಂದು ದಿವಸಕ್ಕೆ ಒಂದು ಕೆ ಜಿ ಕೊಡಬೇಕಾಗತ್ತೆ. ಒಂದು ಕೆ ಜಿಗಿಂತ ಜಾಸ್ತಿ ಕೊಡಬಾರ್ದು ಅಂತ ಹೇಳ್ತಾರೆ. ಪ್ರತಿ ದಿವಸ ಹತ್ತು ಕೆ ಜಿ ತೆಗಿತೇವೆ. ಅಲ್ಲಿ ಹತ್ತು ಕೆ ಜಿ ತೆಗೆದ್ರೆ ಪ್ರತಿ ದಿವಸ ನಾವು ನೂರ ಎಪ್ಪತ್ತರಿಂದ ಇನ್ನೂರು ರೂಪಾಯಿ ಫೀಡಲ್ಲಿ ಉಳಿತಾಯ ಮಾಡಿದಂಗೆ ಆಗತ್ತೆ. ಇದ್ರ ನಮ್ದು ಖರ್ಚು ಏನೂ ಇರೋದಿಲ್ಲ, ಭಾಳ ಒಂದು ಒಂದು ರೂಪಾಯಿ ಕೂಡ ಬೀಳೋದಿಲ್ಲ ಇದು ಖರ್ಚು.
ಹಾಂ ಹಾಂ.
ಅಂತ ನಾವು ಇನ್ನೂರು ರೂಪಾಯಿ ಪ್ರತಿ ದಿವಸ ಉಳಿಸ್ದಂಗೆ ಆಗತ್ತೆ ಅನ್ನೋ ದೃಷ್ಟಿಯಿಂದ ಇದನ್ನ ಮಾಡಿದ್ದೀವಿ.
ಅಜೋಲಾವನ್ನು ಪಶು ಆಹಾರವಾಗಿ ನೀಡುವುದರಿಂದ ಹಾಲಿನ ಉತ್ಪಾದನೆಯಲ್ಲಿ ಗಣನೀಯ ಹೆಚ್ಚಳ ಕಾಣಬಹುದು ಎನ್ನುವುದು ವಿಶ್ವನಾಥಗೌಡ ಅವರ ಅನುಭವವಾಗಿದೆ.
ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಹಾಲಿನ ಇಳುವರಿ ಜಾಸ್ತಿ ಆಗ್ತದೆ ಈ Azolla ಕೊಡೋದ್ರಿಂದ. ನಾವು ಮನಗಂಡಂತದ್ದು.
ಪ್ರತಿದಿನ ಹತ್ತು ಕೆಜಿ Azolla ಉತ್ಪಾದಿಸುವ ವಿಶ್ವನಾಥಗೌಡ ಅವರು ಹಸುಗಳಿಗೆ ನೀಡಿ ಉಳಿದುದನ್ನು ಗೊಬ್ಬರ ರೂಪದಲ್ಲಿಯೂ ಬಳಸಬಹುದಾಗಿದೆ ಎನ್ನುತ್ತಾರೆ.
ಹೆಚ್ಚಿಗೆ ಆಗಿ ಉಳಿತು ಅಂದರೆ ನಮ್ಮ ಗಿಡಗಳಿಗೆ ಗೊಬ್ಬರದ ಜೊತೆ ಇದನ್ನು ಸಗಣಿ ಗೊಬ್ಬರದ ಜೊತೆ ಇದನ್ನು ಕೊಡ್ಬೋದು. ಇದು ಒಳ್ಳೆ ಗೊಬ್ಬರ ಆಗಿ ಪ್ರ ಆಗತ್ತೆ.
ಐದರಿಂದ ಆರು ಆಕಳ ಇದಾವೆ ಈಗ.
ಹ್ಮ್
ಅದು ಇಪ್ಪ ಹತ್ತು ಹದಿನೈದು ಇತ್ತು ಹೋದ ವರ್ಷ. ಈ ಹೊಟ್ಟು ಮೇವಿನ ಮಳೆಗಾಲ ಇಲ್ಲದೆ ಬರಗಾಲದಿಂದ ಹೊಟ್ಟು ಮೇವು ಇಲ್ಲದೆ ಇರೋದಕ್ಕೆ ಒಂದು ಏಳೆಂಟು ಆಕಳುಗಳನ್ನೆಲ್ಲ ಮಾರಿಬಿಟ್ವಿ. ಈಗ ಐದರಿಂದ ಆರನ್ನು ಮಾತ್ರ ಇಟ್ಕೊಂಡಿದ್ದೀವಿ.
ಹ್ಮ್
ಮತ್ತೆ ಈಗ ಒಳ್ಳೆ ಮಳೆ ಬಿದ್ದು ಒಳ್ಳೆ ಮತ್ತೆ ಈ ವರ್ಷ ಪೌಡರ್ ಗೀಡ್ರೆಲ್ಲ ಕಲೆಕ್ಟ್ ಮಾಡಿ ಮತ್ತೆ ಇನ್ನೂ ಒಂದು ಹದಿನೈದು ಇಪ್ಪತ್ತು ಆಕಳುಗಳನ್ನು ಮಾಡಬೇಕು ಅಂತ ತಲೆಯಲ್ಲಿದೆ. ಅದು ತೋಟದಲ್ಲೇ ಒಂದು ಶೆಡ್ ಮಾಡಿ ಇಲ್ಲೇ ಒಂದು ಮಾಡ್ಕೋಬೇಕು, ಅದರ Azolla ಅದು ಹೆಚ್ಚಿನ ಉಪಯೋಗ ಮಾಡ್ಕೋಬೇಕು.
ಹ್ಮ್ ಹ್ಮ್
ಫೀಲ್ಡ್ನಲ್ಲಿ ನಮ್ಗೆ ಒಳ್ಳೆ ಅನುಕೂಲ ಆಗಿದೆ ಈ Azolla ಬಂದ ಮೇಲೆ. ಈ ಹತ್ತಿ ಕಾಳು ಹಿಂಡಿ ಅಂತ ಬರುತ್ತೆ, ಇಲ್ಲಿ ನಮ್ಮ ಹುಲ್ಕೋಟೆ ಪಕ್ಕದಲ್ಲಿ ಈ ಬಿಂಗದಕಟ್ಟಿ ಮಿಲ್ನಲ್ಲಿ ಒಳ್ಳೆ ಹತ್ತಿ ಕಾಳು ಹಿಂಡಿ ಸಿಗತ್ತೆ.
ಹ್ಮ್
ಆ ಹಿಂಡಿ ತೊಗೊತೀವಿ. ಅದ್ರ ಜೊತೆ ನಮ್ಮಲ್ಲೇ ಬೆಳೆದಂಥ ಗೋವಿನ ಜೋಳದ ನುಚ್ಚನ್ನು ಹಾಕ್ತೀವಿ. ಅದ್ರ ಜೊತೆ ಜೋಳ ಅಂತಿಂತ ಸ್ವಲ್ಪ ಗೋಧಿದಿದ್ರೆ ಗೋಧಿ ಹಿಟ್ಟು ಅದೆಲ್ಲ ಮಿಕ್ಸ್ ಮಾಡಿ ಅದರ ಜೊತೆ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೇವೆ. ಅದನ್ನು ಬುಟ್ಟೆಯಲ್ಲಿ ಕಲಸಿ ಇಟ್ಟಾಗ ಈ ನಾವು Azolla ಪ್ರತಿ ದಿವಸ ಒಂದು ಹತ್ತು ಕೆ ಜಿ Azolla ಮನೆಗೆ ಒಯ್ತೀವಿ ಪ್ರತಿ ದಿವಸ. ಒಯ್ದು ಅದನ್ನು ತೆಗೆದು ಕ್ಲೀನಾಗಿ ನೀರಿನಲ್ಲಿ ಸ್ವಚ್ಛವಾಗಿ ತೊಳೆದು ಅದನ್ನು ಪ್ರತಿಯೊಂದು ಆಕಳಿಗೆ ಒಂದು ದಿವಸಕ್ಕೆ ಒಂದು ಕೆ ಜಿಯಷ್ಟು ಅಜೋಲಾವನ್ನು ಅದರಲ್ಲಿ ಮಿಕ್ಸ್ ಮಾಡ್ತೇವೆ.
ಹ್ಮ್
ನೋಡಿ, ಒಂದು ಮೂರು ಹಿಂಡು ಆಕಳಿದಾವೆ.
ಹ್ಮ್
ಮೂರು ಹಿಂಡು, ಒಂದೊಂದು ಆಕಳದಿಂದ ಹನ್ನೆರಡರಿಂದ ಹದಿನೆಂಟು ಲೀಟ್ರ್ನವರೆಗೆ ಕೊಡುವಂಥ ಆಕಳಿದಾವೆ.
ಹ್ಮ್
ಹನ್ನೆರಡರಿಂದ ಹದಿನೆಂಟು ಲೀಟ್ರ್ ಆಕಳು ಕೊಡ್ತವೆ. ನಮ್ಮ ಮನೆಗೆ ಉಪಯೋಗ ಮಾಡ್ಕೊತೇವೆ, ಬೆಣ್ಣೆ ಕಡಿತೇವೆ, ಮನೆಗೆಲ್ಲ ತುಪ್ಪ ಎಲ್ಲರೂ ಉಪಯೋಗ ಮಾಡಿಕೊಂಡು ಕೂಡ ಮಾರಾಟ ಮಾಡ್ತೇವೆ. ಮಾರಾಟ ಮಾಡಿದ್ದಕ್ಕೂ ಆ ಫೀಡ್ ಕಾಸ್ಟಿಗೂ ಆಳಿನ ಖರ್ಚಿಗೂ ಸರಿ ಹೋಗುತ್ತೆ.
ಅಜೋಲಾವನ್ನು ಸರಳವಾಗಿ ಮನೆಯ ಹಿತ್ತಲಿನಲ್ಲಿಯೂ ಬೆಳೆಯಬಹುದು ಎನ್ನುತ್ತಾರೆ ವಿಶ್ವನಾಥಗೌಡ ಅವರು. ಹೀಗಾಗಿ ರೈತರು ಯಾವುದೇ ಪರಿಸ್ಥಿತಿಯಲ್ಲಿಯೂ ರಾಸುಗಳಿಗೆ ಆಹಾರದ ಕೊರತೆ ಅನುಭವಿಸುವುದಿಲ್ಲ. ಅಲ್ಲದೆ ಹಸುಗಳ ತ್ಯಾಜ್ಯದಿಂದ ಸಾಕಷ್ಟು ಪ್ರಮಾಣದಲ್ಲಿ ಸಾವಯವ ಗೊಬ್ಬರವನ್ನು ಪಡೆಯಬಹುದಾದ್ದರಿಂದ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಪಡೆಯಲು ಸಾಧ್ಯವಾಗುತ್ತದೆ.
ನಮ್ಮಲ್ಲಿ ನಮ್ಮದನ್ನು ನೋಡಿ ಸಾಕಷ್ಟು ಜನ ಈಗ ಪಾತಿ ಮಾಡಿಕೊಂಡು ಸಾಕಷ್ಟು ಜನ Azolla ಬೆಳೆದು ತಮ್ಮ ಅದಕ್ಕೇನು ದೊಡ್ಡ ರೈತರೇ ಮಾಡಬೇಕು, ಸಾಕಷ್ಟು ಜ ಇದು ಮಾಡಬೇಕು, ಜಮೀನಿದ್ದವರೇ ಮಾಡಬೇಕು ಅಂತೇನಿಲ್ಲ.
ಹ್ಮ್
ತಮ್ಮ ತಮ್ಮ ಹಿತ್ತಲುಗಳಲ್ಲಿ ಒಂದು ಹತ್ತು ಹತ್ತರಲ್ಲಿ ಒಂದು ಪಾತಿ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಹಾಳೆಯನ್ನು ಹಾಕಿಕೊಂಡು ಅದರಲ್ಲೇ Azolla ಬೆಳೀಲಿಕ್ಕೆ ಸಾಧ್ಯ ಇದೆ.
ಹ್ಮ್.
ಹಿತ್ತಲದಲ್ಲೇ ಬೆಳಿಬೋದು. ದಿನಕ್ಕೆ ಒಂದು ನಾಲ್ಕೈದು ಕೆ ಜಿ, ನಾಲ್ಕೈದು ದನ ಇದ್ರೆ ನಾಲ್ಕೈದು ಕೆ ಜಿ ಅಂದರೆ ಇವತ್ತು ಫೀಡ್ ಕಾಸ್ಟು ಒಂದು ಕೆ ಜಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಆಗಿದೆ. ಮುಖ್ಯವಾಗಿ ನಾವು ಈ ಹೈನೋದ್ಯೋಗ ಮಾಡ್ತಾ ಇರೋದು ಬರೀ ಲಾಭಕ್ಕಲ್ಲ, ಇದು ನಮಗೆ ಉಚ್ಚೆ ಮತ್ತು ಸೆಗಣಿ ಅದ್ರದ್ದು ನೇರವಾಗಿ ಲಾಭ ಆಗದೇ ಇದ್ದರೂ ಅದರದ್ದು ಇಂಡೈರೆಕ್ಟ್ ಭಾಳ ಲಾಭ ಇದೆ, ನಮ್ಗೆ ಗೊತ್ತಾಗಲ್ಲ ಅದು. ಇವತ್ತು ನೋಡಿ, ನಮ್ಮ ಜಮೀನಲ್ಲಿ ನಾವು ಬರೀ ಸರ್ಕಾರಿ ಗೊಬ್ಬರ ಹಾಕಿ ಹಾಕಿ ಭೂಮಿ ಹಾಳಾಗೋಗಿತ್ತು. ಈಗ ನಾವು ಪ್ರತಿ ವರ್ಷಕ್ಕೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಟ್ರಿಪ್ ಸಗಣಿ ಗೊಬ್ಬರ ಸಿಗತ್ತೆ ನಮಗೆ ಆರು ಏಳು ಎಂಟು ದನದಿಂದ. ಅದನ್ನೇ ಇನ್ನಷ್ಟು ಜಾಸ್ತಿ ಮಾಡಬೇಕು ಆ ಉದ್ದೇಶದಿಂದ ಈಗ ಈ ಅಜೋಲಾನು ಉಪಯೋಗ ಮಾಡಿಕೊಂಡು ಇನ್ನೂ ಅಷ್ಟು ಬೇಕು ಅಂದರೆ ಇದನ್ನೇ ಎರಡು ಪಟ್ಟು ಮಾಡ್ಬೋದು ನಾವು ಅಜೋಲಾನ. ನಾವು ರೈತರು ಜಮೀನು ಮಾಡಬೇಕು ಅಂದರೆ ಮೊದಲು ಆಕಳು ಎತ್ತು ಇರಲೇಬೇಕು ನಾವು. ಈಗ ಎಲ್ಲ ಒಂಥರ ಫ್ಯಾಷನ್ ಆಗಿದೆ, ಯಾವ ಆಕಳಿಲ್ಲ ಏನಿಲ್ಲದೇ ಬರೀ ಟ್ರ್ಯಾಕ್ಟರ್ ಮೇಲೆ ನಾನು ಒಕ್ಕಲ್ತನ ಮಾಡ್ತೀನಿ ಅಂತ. ಹಿಂಗಾಗಿ ಒಂದೊಂದು ಟ್ರಿಪ್ ಸಗಣಿ ಗೊಬ್ಬರಕ್ಕೆ ಎರಡು ಸಾವಿರ ರೂಪಾಯಿ ಆಗಿದೆ, ಕೊಂಡಂತೂ ಹಾಕೋಕ್ಕಾಗಲ್ಲ. ಅದರ ಉಪಯೋಗ ನಮ್ಗೆ ನೇರವಾಗಿ ನಮ್ಗೆ ಡೇರಿಯಿಂದ ಲಾಭ ಆಗದೇ ಇದ್ದರು ಇಂಡೈರೆಕ್ಟಾಗಿ ಭಾಳ ಲಾಭ ಇದೆ ಅದರಲ್ಲಿ. ಬೇರೆ ಎಲ್ಲದರ ಮೇಲೂ ಪರಿಣಾಮ, ಗಿಡಗಂಟಿಗಳ ಮೇಲೆ. ನಾವು ಕಳೆದ ಇಪ್ಪತ್ತೈದು ವರ್ಷದಿಂದ ಯಾವುದೇ ಒಂದು ಕೆಮಿಕಲನ್ನು ಕೊಟ್ಟಿಲ್ಲ ಈ ನಮ್ಮ ತೋಟಕ್ಕೆ, ಬರೀ ಸಗಣಿ ಗೊಬ್ಬರದ ಮೇಲೆ ಇಷ್ಟೊಂದು ಮೇಂಟೈನ್ ಮಾಡಿದ್ವಿ. ಇಲ್ಲಿವರೆಗೆ ನಾವು ಅದೇ ಆಕಳ ಸಗಣಿ ಮತ್ತು ಉಚ್ಚೆಯಿಂದ ನಾವು ಜೀವಾಮೃತ ಮಾಡ್ತಾ ಇದ್ವಿ. ಜೀವಾಮೃತ ಮಾಡಿ ಪ್ರತಿಯೊಂದು ಗಿಡಕ್ಕೂ ಹಾಕುವಂಥ ಒಂದು ವ್ಯವಸ್ಥೆ ಇತ್ತು. ಆದರೆ ಇವತ್ತು ಈ ಲೇಬರ್ ಪ್ರಾಬ್ಲಮ್ ಸಲುವಾಗಿ ಒಂದು ಬಯೋಡೈಜೆಸ್ಟರ್ ಮಾಡಿದ್ದೀವಿ. ಬಯೋಡೈಜೆಸ್ಟರ್, ಆ ಬಯೋಡೈಜೆಸ್ಟರ್ನಲ್ಲಿ ಪ್ರತಿದಿನ ಬರ್ತಕ್ಕಂಥ ನಮ್ಮ ಉಚ್ಚೆ ಮತ್ತು ಸೆಗಣಿ, ಅದರ ಜೊತೆ ಇರತಕ್ಕಂಥ ನಾವೇನು ಕಳೆ ಕೆತ್ತಿದಂಥ ಹಸಿರು ಎಲೆ ಗೊಬ್ಬರ, ಗ್ಲಿಸಿಡಿಯಾ ಇರ್ಬೋದು, ಬಾರ್ಡರ್ನಲ್ಲಿರ್ತಕ್ಕಂಥ ಸೊಗತೆ ಇರ್ಬೋದು, ಯಾವುದೇ ಸೊಪ್ಪುಗಳನ್ನೆಲ್ಲ ಅದರಲ್ಲಿ ಹಾಕಿ, ಕಸ ಎಲ್ಲವನ್ನೂ ಹಾಕಿ ಅದರಿಂದ ಬರ್ತಕ್ಕಂಥ ರಸವನ್ನು ಬ ವೆಂಚುರಿ ಮೂಲಕ ನಮ್ಮ ಡ್ರಿಪ್ ಮೂಲಕ ಪ್ರತಿಯೊಂದು ಗಿಡಕ್ಕೆ ಕೊಡುವಂಥ ವ್ಯವಸ್ಥೆ, ಪ್ರತಿಯೊಂದು ಸ್ಪ್ರಿಂಕ್ಲರ್ ಕೂಡ ಅದನ್ನು ಕನೆಕ್ಟ್ ಮಾಡಿ ಸ್ಪ್ರಿಂಕ್ಲರ್ನಲ್ಲೂ ಇಡೀ ನಮ್ಮ ತೋಟಕ್ಕೆ ಮುಟ್ಟುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ.
ನಿರ್ವಹಣೆಯ ಖರ್ಚೇ ಇಲ್ಲದೆ ಅತ್ಯಂತ ಕಡಿಮೆ ದುಡ್ಡಿನಲ್ಲಿ ಉತ್ತಮ ಪಶು ಆಹಾರವಾದ ಅಜೋಲ್ಲಾವನ್ನು ಬೆಳೆಯುವ ಕುರಿತು ಸುತ್ತಮುತ್ತಲ ರೈತರಲ್ಲಿ ಜಾಗೃತಿ ಮೂಡಿಸುತ್ತಿರುವುದು ವಿಶ್ವನಾಥಗೌಡ ಅವರ ಹೆಗ್ಗಳಿಕೆಯಾಗಿದೆ. ಇವರಂತೆ ಅನುಕೂಲಸ್ಥ ರೈತ ಬಾಂಧವರು ಅಜೋಲ್ಲಾವನ್ನು ಬೆಳೆದು ಕಡಿಮೆ ಖರ್ಚಿನಲ್ಲಿ ಉತ್ತಮ ಪಶು ಆಹಾರವನ್ನು ಉತ್ಪಾದಿಸಬಹುದಾಗಿದೆ.
ಇದು ನೋಡ್ರಿ, ಭಾಳ ಸಾಕು. ಇಲ್ಲಿ ನಮ್ಮಲ್ಲಿ ಯಾರಿಗೂ ಅಷ್ಟೊಂದು ಅಭಿರುಚಿ ಇರಲಿಲ್ಲ ಇದ್ರ ಬಗ್ಗೆ. ನಾನು ಮಾಡಿದ ಮೇಲೆ ಸಾಕಷ್ಟು ಜನ ರೈತರು ಬಂದು ನೋಡಿ ಇವತ್ತು ಸಣ್ಣ ಪ್ರಮಾಣದಲ್ಲಿ ಮಾಡ್ಕೊಡ್ರಿ ನೀವು. ಮೊದಲು ಒಮ್ಮೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡಿ ಈ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡೋದಕ್ಕಿಂತ ಪ್ರತಿಯೊಂದು ನಾಲ್ಕೇ ಜನ ಇದ್ದವನು ಕೂಡ ಒಂದು ಮನೆ ಹಿತ್ತಲದಲ್ಲಿ ಕೂಡ ಇದನ್ನ ಒಂದು ಸಣ್ಣ ಪಾತಿಯನ್ನು ಮಾಡಿ ಒಂದು ಪ್ಲಾಸ್ಟಿಕ್ ಏನೆಲ್ಲ ಸೇರಿದ್ರು ಒಂದು ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಕೂಡ ಬರೋದಿಲ್ಲ ಅಂತ ಒಂದು ಸಣ್ಣ ಪಾತಿಯನ್ನು ಮಾಡಿ ನಮ್ಮಲ್ಲಿ ಸಾಕಷ್ಟು ಜನ ತೊಗೊಂಡು ಹೋಗಿ ಕಲ್ತಾರೆ. ಒಂದು ಇಷ್ಟು ತೊಗೊಂಡು ಹೋದ್ರೆ ಸಾಕು, ತೊಗೊಂಡೋಗಿ ಸಾಕಷ್ಟು ಜನ ಮಾಡಿಕೊಂಡು ಸಾಕಷ್ಟು ಜನ ಈಗಾಗಲೇ ಉಪಯೋಗ ತೊಗೊಂಡಿದ್ದಾರೆ. ಮತ್ತು ಮೂರ್ನಾಲ್ಕು ಜನ ಈಗ ಮೊನ್ನೆ ಬಂದು ನಮ್ಮದು ಇದನ್ನು ನೋಡಿಕೊಂಡು ತಾವು ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಬೇಕು ಅವ್ರೆ. ಇದು ಮೇಂಟೆನೆನ್ಸ್ ಇರೋದಿಲ್ಲ, ಇದು ಬೇರೆ ಪ್ಲಾಸ್ಟಿಕ್ ಹೊದಿಕೆದು ತೂತು ಬಿದ್ದು ಅದು ಕಡೀತು ಆ ಥರ ಹಾಳಾಗುತ್ತೆ. ಇದು ಯಾವುದು ಹಾಳಾಗೋ ಪ್ರಶ್ನೆನೂ ಬರೋದಿಲ್ಲ. ಅದಕ್ಕೆ ನಾವು ಕೂಡ ಇಂಥ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಬೇಕು ಅಂತೇಳಿ ಈಗಾಗಲೇ ಮೂರ್ನಾಲ್ಕು ಜನ ರೈತರು ನಮ್ಮದನ್ನು ನೋಡಿಕೊಂಡು ನಮ್ಮ ಜೊತೆ ಡಿಸ್ಕಸ್ ಮಾಡಿಕೊಂಡು ಹೋಗಿದ್ದಾರೆ. ಒಂದು ಸಣ್ಣ ಡೇರಿಯನ್ನು ಇಲ್ಲೇ ತೋಟದಲ್ಲೇ, ಇಲ್ಲಿವರೆಗೆ ನಾವು ಮನೆಯಲ್ಲಿ ಮಾಡ್ತಾ ಇದ್ವಿ, ಹತ್ತರಿಂದ ಹದಿನೈದು ದನಗಳನ್ನ ಕಟ್ಕೊಂಡು, ಇಲ್ಲೇ ಒಂದು ಮೂವತ್ತು ದನಗಳನ್ನು ಕಟ್ಕೊಂಡು ಒಂದು ಡೇರಿ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಇದೆ ನಮಗೆ. ಆ ಕಾರಣದಿಂದ ಅದು ಹತ್ತು ಕೆ ಜಿ ಸಾಲೋದಿಲ್ಲ, ಆಗ ಇಷ್ಟು ಸಣ್ಣ ಸಾಲೋದಿಲ್ಲ. ಅದನ್ನೇ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಗುಂಟೆ ಒಂದು ತರ್ಟಿ ಬೈ ಫಾರ್ಟಿನಲ್ಲಿ ಈ ಥರ ಒಂದು ಮಾಡಿ ಪ್ರತಿ ದಿವಸ ಒಂದು ಐವತ್ತು ಅರವತ್ತು ಕೆ ಜಿ ಬರೋ ಥರ ಮಾಡಬೇಕು ಅಂತ ಒಂದು ಆಲೋಚನೆಯನ್ನು ಇಟ್ಕೊಂಡಿದ್ದೀವಿ. ತೋಟಗಾರಿಕೆ ಇಲಾಖೆಯವ್ರಿಗೆ ಸಾಕಷ್ಟು ಸತಿ ಹೇಳಿದ್ದೀನಿ, ಈ ಥರ ಸುಮ್ಮನೆ ನೀವು ಟೆಂಪ್ರರಿ ಒಂದು ಪಾತಿ ಮಾಡಿ ಈ ಪ್ಲಾಸ್ಟಿಕ್ ಹಾಳೆಯಲ್ಲಿ ನೀರು ನಿಲ್ಲಿಸಿ ಮಾಡೋದಕ್ಕಿಂತ ಯಾವ್ಯಾವ್ದಕ್ಕೂ ಸಾಕಷ್ಟು ಸಬ್ಸಿಡಿ ಕೊಡ್ತಾ ಇದೆ ಇಲಾಖೆ ಈಗ. ಅದ್ರ ಜೊತೆಗೆ ಇದನ್ನು ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡೋದಕ್ಕೆ ಸರ್ಕಾರದಿಂದ ಏನಾದ್ರು ಒಂದು ಹದಿನೈದು ಇಪ್ಪತ್ತು ಸಾವಿರ ಹತ್ತು ಇಪ್ಪತ್ತು ಸಾವಿರ ಖರ್ಚು ಬರ್ಬೋದು ಒಂದು ಸಣ್ಣದು ಮಾಡೋಕ್ಕೆ. ಅದರಲ್ಲಿ ಒಂದು ಐವತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ಕೊಟ್ಟರೆ ಸಾಕಷ್ಟು ಜನ ಇದ್ರ ಮುಂದೆ ಬಂದು ಮಾಡಿಕೊಂಡು ತಮ್ಮ ಇದನ್ನು ಪೂರೈಸ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಅದಕ್ಕೆ ತೋಟಗಾರಿಕಾ ಇಲಾಖೆಯವರು ಇದನ್ನು ಮುತುವರ್ಜಿ ವಹಿಸಿ ಈ ಒಂದು ಸಬ್ಸಿಡಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ನಿಮ್ಮ ದೂರ ಮೂಲಕ ಕೇಳ್ಕೊಳ್ತೇನೆ.